ಶಶಿಧ್ವನಿ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ, ಇವತ್ತು ನಾನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶ್ರೀ ಶ್ರೀಧರ ಸ್ವಾಮಿಗಳ ಕ್ಷೇತ್ರವಾದಂತಹ ವರದಹಳ್ಳಿಯಲ್ಲಿ ಇದ್ದೀನಿ. ಯಾಕಿದ್ದೀನಿ ಅಂತಂದರೆ, ಇಲ್ಲಿಗೆ ನಾನು ಬಂದ ಉದ್ದೇಶ ಏನು ಅಂತಂದರೆ, ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಗರ ತಾಲೂಕಿನ ಒಂದು ಬಹುಮುಖ ಪ್ರತಿಭೆಯಾದಂತಹ ಎಸ್ ಜಿ ಗುರುಮೂರ್ತಿಯವರು ಅವರು ಇಲ್ಲಿ ಅವರೊಟ್ಟಿಗೆ ನಾನು ಇಲ್ಲಿ ವರದಹಳ್ಳಿ ಕ್ಷೇತ್ರಕ್ಕೆ ಬಂದಿದ್ದೇನೆ. ಶ್ರೀಧರ ಕ್ಷೇತ್ರಕ್ಕೆ ಬಂದ ಉದ್ದೇಶ ಏನು ಅಂತಂದರೆ, ಎಸ್ ಜಿ ಗುರುಮೂರ್ತಿರವರು ಸಾಗರದಲ್ಲಿ ಓದಿ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡ್ಕೊತ ಅವರು ಆವತ್ತಿನ ಸಂದರ್ಭದಲ್ಲಿ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಗರದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವರು ಏನು ಜಿಮ್ನಾಷಿಯಂ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಅವರು ಚಿನ್ನದ ಪದಕಗಳನ್ನು ಗೆಲ್ತಾ ಗೆಲ್ತಾ ಅವರು ರೈಲ್ವೇಸ್ನಲ್ಲಿ ಅವರ ಹುದ್ದೆಯನ್ನು ಅಲಂಕರಿಸಿ.
ಹಾಂ.
ಸರ್ ನಮಸ್ತೆ.
ನಮಸ್ತೆ.
ನಮ್ಮ ಶಶಿಧ್ವನಿ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ನೀವು ಇವತ್ತು ನಿಮ್ಮ ಏನು ಸಾಧನೆಯ ಮೆಟ್ಟಲಲ್ಲಿ ಯಾವ ಯಾವ ಸಾಧನೆಗಳನ್ನು ಮಾಡಿ ಬಂದಿದ್ದೀರಿ, ಇವತ್ತಿನ ಕಾಲಮಾನದ ಯುವಕರಿಗೆ ನೀವು ಯಾವ ರೀತಿ ಮಾದರಿಯಾಗಿ ಆಗಿ ಬಂದಿದ್ದೀರಿ ಅನ್ನೋದನ್ನು ತಿಳಿಯಪಡಿಸ್ಬೇಕಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ನಮಸ್ತೆ ಸರ್.
ಮೊದಲನೇದಾಗಿ ಶಶಿ ಟಿ ವಿ ಅವರಿಗೆ, ಸಂಪಾದಕರಾಗಿರ್ತಕ್ಕಂಥ ಶಶಿಕಾಂತ್ ಅವರಿಗೆ ನನ್ನ ಅಭಿನಂದನೆಗಳು. ನನ್ನನ್ನು ಈ ಒಂದು ಎಪಿಸೋಡಲ್ಲಿ ಭಾಗಿಯಾಗಿ ಮಾಡಿರ್ತಕ್ಕಂಥ ತಮಗೂ ಹಾಗೂ ತಮ್ಮ ಬಳಗದವರಿಗೂ ಅನಂತ ಅನಂತ ವಂದನೆಗಳು. ಈಗ ನಾನು ನನ್ನ ವೈಯಕ್ತಿಕ ದೇಹದಾರ್ಢ್ಯಪಟು ಬೆಳವಣಿಗೆ ಪ್ರಾರಂಭ ಹಂತದಿಂದ ಕೊನೆಯ ಹಂತದವರೆಗೂ ನನಗೆ ತಿಳಿದಷ್ಟು ನನ್ನ ಒಂದು ಸಾಧನೆಯ ಆ ಒಂದು ಲೇಪನ ತಮಗೆ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಒಂದು ದೇಹದಾರ್ಢ್ಯ ಪಟುವಾಗಿರ್ತಕ್ಕಂಥ ಅನಿರೀಕ್ಷಿತ ಹಾಗೂ ನಾನು ಇಂಟೆನ್ಷನಲ್ಲಿ ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗ್ತೀನಿ. ನನಗೆ ಸ್ಪೋರ್ಟ್ಸಲ್ಲಿ ಎಲ್ಲದರಲ್ಲೂ ನನ್ನ ಬಾಲ್ಯದಿಂದಲೂ ನನಗೆ ಭಾಳ ಅದ್ಭುತವಾದ ಪ್ರತಿಭೆ ಇತ್ತು. ನಾನು ಒಂದನೇ ಒಂದನೇ ಸ್ಟ್ಯಾಂಡರ್ಡಿಂದ ಹಿಡಿದು ಟೆಂತು ಕಾಲೇಜ್ವರೆಗೂ ಪ್ರತಿಯೊಂದು ಹಂತದಲ್ಲೂ ಪ್ರತಿ ಪ್ರತಿ ವಾರ್ಷಿಕೋತ್ಸವದಲ್ಲಿ ನನಗೆ ಹಲವಾರು ಮೆಡಲ್ಸ್ಗಳನ್ನು ತಂದೆ. ಅದರಲ್ಲಿ ನನಗೆ ಒಂದು ನನ್ನ ಕ್ರೀಡಾ ಜೀವನಕ್ಕೆ ಒಂದು ಉತ್ತೇಜನ, ಒಂದು ಸ್ಮಾಲ್ ಉತ್ತೇಜನ ಕೊಡುತ್ತೆ. ಆದರೆ ಅದನ್ನೇ ಒಂದು ಪ್ರೊಫೆಷ್ನಲ್ ಆಗಿ ಅದು ಟರ್ನ್ ಆಗುತ್ತೆ ಅಂತ ನನಗೆ ಯಾವುದೇ ಥರದ ಇತ್ತಿರಲಿಲ್ಲ. ಆದರೂ ನನ್ನ ಕ್ರೀಡಾ ಜೀವನ ಸ್ಫೂರ್ತಿಯಾಗಿ ನನ್ನ ಕಾಲೇಜ್ ಡೇಸ್ನಲ್ಲಿ ನಾನು ಗೆದ್ದಿರ್ತಕ್ಕಂಥ ಪ್ರೈಸ್ಗಳು, ಆಮೇಲೆ ಕೆಲವೊಂದು ಪೋಸ್ಟರ್ಗಳನ್ನು ಇವೆಲ್ಲ ನೋಡಿಬಿಟ್ಟು ನಾನು ಒಂದು ಥರದಲ್ಲಿ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು ಅನ್ನೋದು ನನ್ನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಅದು ಸ್ಪಾಟ್ ಆಗ್ತಾಯಿತ್ತು. ಸೊ ನನಗೆ ಗೊತ್ತಿಲ್ಲ, ಆದರೆ ಗರಡಿ ಮನೆಗೆ ಹೋಗಿ, ಗರಡಿ ಮನೆ ಅಂದರೆ ಕುಸ್ತಿ ಆಡೋ ಅಖಾಡದಲ್ಲಿ ಹೋಗಿ ಕುಸ್ತಿಗಳನ್ನು ಆಡ್ತಾ ಇದ್ದೆ. ಅದರಲ್ಲಿ ನನಗೆ ಆ ಕುಸ್ತಿ ಆಡಬೇಕು ಅನ್ನೋದಲ್ಲ, ಬೆಳಗಾಗೆದ್ದು ಹೋಗಿ ನಾನು ಮೈ ಬೆಳೆಸ್ಬೇಕು ಆ ಥರದ್ದೇನಿಲ್ಲ. ನಾನೊಂದು ಕುಸ್ತಿ ಆಡುವಂಥ ಒಂದು ಒಂದು ಬಿಗಿನ್ ಹಂತದಲ್ಲೇ ಇದಾಯಿತು. ಹಾಗೆ ನಿಧಾನಕ್ಕೆ ಅದು ನನ್ನ ದೇಹ ಬೆಳೀತಾ ಬಂತು. ಹಾಗೇ ನಾನು ಈ ಪವರ್ ಲಿಫ್ಟಿಂಗ್ ಅಂದರೆ ಹೇಳಿದ್ರೆ ಡೆಡ್ ಲಿಫ್ಟು, ಬೆಂಚ್ ಪ್ರೆಸ್ಸು, ಆಮೇಲೆ ಸ್ಕ್ವಾಟ್, ಈ ಥರ ಮೂರು ಪವರ್ ಲಿಫ್ಟಿಂಗ್ ಅಂತ ಒಂದು ಸ್ಪರ್ಧೆ ಇದೆ ಅಂತ ಕಂಡೇಳಿ ನನಗೆ ಕೆಲವರು ಮಾತುಗಳನ್ನ ತಿಳ್ಕೊಂಡೆ. ಇದನ್ನು ಒಂದು ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಯಾಕೆ ಅಂತ ಕಂಡೇಳಿ ನಾನು ಮಾಡಿದೆ. ಸ್ಟೇಟ್ ಲೆವೆಲ್ವರೆಗೂ ಹೋದೆ, ಅಲ್ಲಿ ಥರ್ಡ್ ಪ್ಲೇಸ್ವರೆಗೂ ಮಾಡಿಬಿಟ್ಟು ಅಚೀವ್ ಮಾಡ್ಕೊಂಬಿಟ್ಟು ಹೀಗೆ ಬಂದೆ. ನನ್ನ ನನ್ನ ಸೀರಿಯಸ್ ಆಗಿ ನಾನು ನನ್ನ ಪಾಡಿಗೆ ನಾನು ಎಕ್ಸಸೈಸ್ ಮಾಡ್ಕೊತ ಹೋದೆ. ಆದರೆ ಅದು ಅದು ತಕ್ಕನಾಗೆ ನಾನು ಅಗಾಧವಾಗಿ ಬೆಳೀತಾನೂ ಹೋದೆ. ನನಗೆ ಅದು ಗೊತ್ತಿಲ್ಲ, ಆ್ಯಕ್ಚುಲಿ ನನಗೆ ನಾನು ಬೆಳೀತಾ ಇದ್ದೀನಿ ಅಂತಲೂ ಗೊತ್ತಿಲ್ಲ. ಆದರೆ ಅದು ಕಾಲೇಜ್ನಲ್ಲಿ ಆಗಲಿ, ಇನ್ಯಾ ಇನ್ಯಾವುದೋ ಒಂದು ಕಾಲೇಜ್ ಇಂಟರ್ ಕಾಲೇಜಿಗೇಟಲ್ಲಿ ಇಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡು ಅದು ಇದು ಅಂತ ಕಂಡೇಳಿ ನನಗೆ ನಮ್ಮ ಆ್ಯಕ್ಚುಲಿ ಈ ಸಾಗರದಂಥ ತಾಲೂಕಿನಲ್ಲಿ ಈ ಥರ ಕ್ರೀಡೆಗಳೇ ಇರಲಿಲ್ಲ. ಆದರೂ ಈ ಕ್ರೀಡೆಯಲ್ಲಿ ಇರಬೇಕು, ಮಾಡಬೇಕು ಅನ್ನೋದು ಕೆಲವೊಂದು ಮನಸ್ಸಿನೊಳಗೆ ಆವಾಗ ಅವಾಗ ಅವಾಗ ಬರ್ತಾ ಇತ್ತು ನನಗೆ. ಅದು ತಕ್ಕನಾಗೆ ನನ್ನ ಫ್ರೆಂಡ್ ಒಬ್ಬನು, ಅವನು ತೀರ್ಕೊಂಡಿದ್ದಾನೆ, ಸ್ವರ್ಗಸ್ಥನಾಗಿದ್ದಾನೆ ಇವಾಗ, ಪ್ರತಾಪ ಅಂತ ಕಂಡೇಳಿ. ಅವನು ಬೆಂಗಳೂರಿಗೆ ಹೋದಾಗ ಒಂದು ಪುಸ್ತಕನ ತಂದುಕೊಟ್ಟ, ಒಂದು ಬುಕ್. ಅದರಲ್ಲಿ ಫುಲ್ ಬಾಡಿ ಬಿಲ್ಡಿಂಗ್ ಬಗ್ಗೆ ಫುಲ್ಲು ವಿವರಗಳನ್ನು ಇತ್ತು. ನನ್ನ ಕಾಲೇಜ್ ಡೇಸ್ನಲ್ಲಿ ನಾನು ಅದನ್ನು ತುಂಬ ತುಂಬಾ ತುಂಬಾ ಓದಕ್ಕೆ ಕೂತ್ಕೊಂಡೆ. ಯಾಕಂದರೆ ನನಗೆ ಪರ್ಸ್ನಲ್ಲಾಗಿ ನನಗೆ ಅದು ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅದನ್ನು ಪ್ರತಿಯೊಂದು ಎಪಿಸೋಡನ್ನು ಹತ್ತು, ನೂರು, ನೂರೈವತ್ತು ಬಾರಿ ಓದಿ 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 ಎಲ್ಲ ತಿಳ್ಕೊತ ಬಂದೆ. ಹಾಗೆ ತಿಳ್ಕೊಂಡಾಗ ನನಗೆ ಒಂದು ಇದರಲ್ಲಿ ಒಂದು ಕರೆಕ್ಟಾಗಿ ಒಂದು ಇದನ್ನು ವ್ಯವಸ್ಥೆ ಇದೆ ಅನ್ನೋದು ಒಂದು ಗೊತ್ತಾಯಿತು. ಸರಿ, ಅದೇ ಥರನೇ ಅದೇ ಥರನೇ ಡೀಪಾಗಿ ನಾನು ನನ್ನ ಒಂದು ಇದನ್ನು ಎಕ್ಸಸೈಸನ್ನು ಕನ್ವರ್ಟ್ ಮಾಡ್ತಾ ಬಂದೆ. ಕನ್ವರ್ಟ್ ಮಾಡಿದಾಗ ನಾನು ಒಂದು ಪೊಸಿಷನ್ನಲ್ಲಿ ನನ್ನ ಬಾಡಿ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಬಂತು. ಆದರೂ ನಾನು ಇದು ಸ್ಟೇಟ್ ಲೆವೆಲಲ್ಲಾಗಲಿ ಡಿಸ್ಟಿಕ್ ಲೆವೆಲಲ್ಲಾಗಲಿ ಪಾರ್ಟಿಸಿಪೇಟ್ ಮಾಡಿದವನಲ್ಲ ನಾನು. ಇದರಲ್ಲಿ ಇದರಲ್ಲಿ ಟೆಕ್ನಿಕಲ್ ಏನು, ಅದರಲ್ಲಿ ಎಕ್ಸ್ಪೋಸ್ ಹೆಂಗೆ ಹೆಂಗೆ ಮಾಡಬೇಕು, ಯಾವುದೇ ಥರದ ಗೈಡ್ಲೈನ್ಸ್ ಇರಲಿಲ್ಲ ನನಗೆ ಆ್ಯಕ್ಚುಲಿ. ನಾನು ಅದೇ ಥರದಲ್ಲೇ ಮುಂದುವರಿತಾ ಇದ್ದೆ. ಒಂದು ಸಾರಿ ಒಂದು ಸ್ಟೇಟ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥ ಅವಕಾಶ ಸಿಕ್ತು.
ಹೋಗಿ ಕಾಂಪಿಟೇಷನ್ ಮಾಡಿದೆ ನಾನು.
ಯಾವ ಊರು ಸರ್?
ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅನಿಸುತ್ತೆ.
ಯಾವ ಊರು?
ಅದು ಬ್ಯಾಂಗ್ಳೂರು ಅನಿಸುತ್ತೆ. Bengaluru Karnataka amateur body building association ಅಂತ ಕಂಡೇಳಿ ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾ ಪಾರ್ಟಿಸಿಪೇಟ್ ಮಾಡಿದೆ. ಅಲ್ಲೆಲ್ಲ ಒಂದು ನೂರು ನೂರೈವತ್ತು ಜನಗಳಿದ್ದರು. ನಮ್ಮ ಅಲ್ಲಿ ಮೂರು ಗ್ರೂಪ್ಗಳಿದ್ದಾವೆ, ಮಿಡಲು, ಟಾಲು, ಶಾರ್ಟು ಅಂತ ಕಂಡೆ. ಅದರಲ್ಲಿ ಮಿಡಲಲ್ಲಿ ನನ್ನನ್ನು ಹಾಕಿದರು ನನ್ನ ಹೈಟಿನ ಪ್ರಕಾರ. ಸರಿ ಆಯಿತು ಅಂತ ಕಂಡೇಳಿ ನಾನು ಆ ಕಾಂಪಿಟೇಷನ್ ಒಳಗೆ ನನಗೆ ಸ್ಟೇಜ್ ಫಿಯರ್ ಅವಾಗ ತುಂಬಾ ಇತ್ತು. ನಾನು ಈ ಒಂದು ಸಾಗರದಿಂದ ವಿಷಯ, ಈ ಒಂದು ಕ್ರೀಡೆ ಬಗ್ಗೆ ಏನು ತಿಳ್ಕೊಂಡೆ, ಒಂದು ಟೆನ್ ಫೈವ್ ಪರ್ಸೆಂಟ್ ನಾಲೆಡ್ಜ್ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದೆ ನಾನು ಅವಾಗ. ಆಗ ಆಯಿತು, ನಾನು ಪಾರ್ಟಿಸಿಪೇಟ್ ಮಾಡೋಕೆ ಒಂದು ಒಂದು ಹುಮ್ಮಸ್ಸಿತ್ತಲ್ಲ, ಏನೇ ಆಗಲಿ ಒಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂದಾಗ ಪಾರ್ಟಿಸಿಪೇಟ್ ಮಾಡಿದೆ. ಸುಮಾರು ಒಂದು ಮೂವತ್ತು ಮೂವತ್ತು ಮೂವತ್ತೈದು ಜನಗಳಿದ್ದರು. ಅದರಲ್ಲಿ ಮೂವತ್ತು ಜನರಲ್ಲಿ ಸೆಲೆಕ್ಟ್ ಆದೆ. ಹಾಗೆ ಅದನ್ನು ಶಾರ್ಟ್ ಔಟ್ ಮಾಡಿದಾಗ ತರ್ಟಿ ಟೆನ್ ಮೆಂಬರ್ಸಿಗೆ ತಗೊಂಬಂದರು. ಟೆನ್ ಮೆಂಬರ್ಸಲ್ಲೂ ಇದ್ದೆ. ಆಮೇಲೆ ಸಿಕ್ಸ್ ಮೆಂಬರ್ಸಲ್ಲಿ ತಂದರು, ಸಿಕ್ಸ್ ಮೆಂಬರ್ಸಲ್ಲೂ ಇದ್ದೆ. ನಾನು ಏನೋ ಒಂದು ನನ್ನಲ್ಲಿ ಏನೋ ಒಂದು ಕಲೆ ಇದೆ ಅನ್ನೋದು ನನಗೆ ಅದು ಡೆವಲಪ್ಮೆಂಟ್ಸ್ ನೋಡಿ ಗೊತ್ತಾಗ್ತಾ ಇತ್ತು. ಆದರೂ ಒಂದು ಬಂದಿದ್ದಕ್ಕೆ ಒಂದು ಸಾಧನೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮನಸ್ತೃಪ್ತಿ ಇತ್ತು. ಹಾಗೂ ಆ ದೇವ್ರ ದಯದಿಂದ ಆ ಒಂದು ಕಾಂಪಿಟೇಷನ್ನಲ್ಲಿ ಥರ್ಡ್ ಪ್ಲೇಸ್ ಆಗಿ ಕನ್ವರ್ಟ್ ಆಗಿರೋದ್ರಿಂದ ನನಗೆ ತುಂಬಾ ಸಂತೋಷ. ನನ್ನ ಲೈಫಿನ ಬೆಸ್ಟ್ ಪರ್ಫಾರ್ಮೆನ್ಸ್ ಸ್ಟೇಟ್ನಲ್ಲಿ ಆ ಒಂದು ಹಂತದಲ್ಲಿ ಅದು ಬೆಸ್ಟ್ ಪರ್ಫಾರ್ಮೆನ್ಸ್ ಆಗಿತ್ತು. ಆವಾಗ ಥರ್ಡ್ ಪ್ಲೇಸ್ ತಗೊಂಡು ನಾನು ನಮ್ಮ ಊರಿಗೆ ಬಂದಾಗ ಜನ ಒಂದು ಹಬ್ಬ, ಆ ಒಂದು ಇದು ವಾತಾವರಣ ನೋಡಿಬಿಟ್ಟು ನಾನು ಇನ್ನೂ ಏನೋ ಒಂದು ಸಾಧನೆ ಮಾಡಬೇಕು, ನಾನು ಅದ್ಭುತ ಸಾಧನೆ ಮಾಡಬೇಕು ಅಂತ ಕಂಡೇಳಿ ಅಲ್ಲಿಂದ ನಾನು ನನ್ನ ಪ್ರೊಫೆಷ್ನಲ್ ಆಗಿ ವೈಯಕ್ತಿಕವಾಗಿ ನಾನು ದೇಹದಾರ್ಢ್ಯ ಇದನ್ನು ಪರ್ಸ್ನಲ್ ಆಗಿ ತಗೊಂಡೆ.